ಪತ್ರಿ ಗೋಷ್ಠಿಯ ಭಾಗ್ಯದಂಥ ಸಂಜೀವ್ ಪಾಟೀಲ್ ಕಿರಣ್ಣ ದೇವರು ಎಂದು ಅದೇ ರೀತಿ ಈ ಪತ್ರಿಕಾ ಎಲ್ಲ ಮಾಧ್ಯಮದ ಮಿತ್ರರಿಗೂ ನಮಸ್ಕರಿಸಿ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಇವತ್ತು ರಾಜ್ಯದಲ್ಲಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳ ಬಹಳಷ್ಟು ಸಂಕಷ್ಟದಲ್ಲಿ ಕೆಲಸ ಮಾಡ್ತಾ ಇವೆ ಭಾರತೀಯ ಜನತಾ ಪಕ್ಷ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ ಒಂದು ಯೋಜನೆ ಕೊಟ್ಟಿತ್ತು ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಃಚೇತನ ಆಗಬೇಕು ಅಂತಕ್ಕಂಥ ಒದ್ದೇಶಿಟ್ಕೊಂಡು ಕೇಂದ್ರ ಸರ್ಕಾರ ಒಂದು ಯೋಜನೆ ಕೊಟ್ಟರು ಕೂಡ ಬೇರೆ ರಾಜ್ಯಗಳು ಇದರ ಉಪಯೋಗವನ್ನು ತಗೊಳ್ಕೊಂಡು ಇಲ್ಲೇ ಪಕ್ಕದ ಮಹಾರಾಷ್ಟ್ರ ಕೂಡ ಅದರ ಲಾಭವನ್ನು ತಗೋ ತೆಗೆದುಕೊಡ್ತೀವಿ ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಮೊಂಡತನದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯೋಜನೆಯನ್ನು ಉಪಯೋಗ ಮಾಡಲಾರದೆ ಇವತ್ತು ರಾಜ್ಯದ ಸಹಕಾರಿ ಸಕ್ಕರೆ ಕಾರ್ಖಾನೆಗಳನ್ನು ಕಷ್ಟಕ್ಕೆ ಸಿಲುಕಿಸಿದರೆ ಅಂತಕ್ಕಂಥ ಆರೋಪವನ್ನು ಕೂಡ ಮಾಡುವ ಮೂಲಕ ಆ ವಿಷಯ ಇಟ್ಟುಕೊಂಡು ಪತ್ರಿಕಾಗೋಷ್ಠಿ ಕರೆದಿದೆ ನಮ್ಮ ಕೇಂದ್ರ ಸರ್ಕಾರ ಭಾರತೀಯ ಜನತಾ ಪಕ್ಷದ ಸರ್ಕಾರ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಸಹಕಾರಿ ಮಂತ್ರಿಗಳಾದಂಥ ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇಡೀ ದೇಶಕ್ಕೆ ಎಲ್ಲ ರಾಜ್ಯಗಳಿಗೆ ನಿಮ್ಮ ನಿಮ್ಮ ರಾಜ್ಯಗಳಲ್ಲಿ ಸಕ್ಕರೆ ಕಾರ್ಖಾನೆಗಳ ಪುನಚೇತನಕ್ಕೆ ನಾವು ನಿಮಗೆ ಸಾಲ ಕೊಡ್ತೀವಿ ಕಡಿಮೆ ಬಡ್ಡಿ ಸಾಲ ಕೊಡ್ತೀವಿ ಸರ್ಕಾರಗಳಿಗೆ ಸರ್ಕಾರ ನಿಮ್ಮ ನಿಮ್ಮ ರಾಜ್ಯದಲ್ಲಿರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಟ್ಟು ಕಡಿಮೆ ಬಡ್ಡಿಯಲ್ಲಿ ನೀವು ಸಕ್ಕರೆ ಕಾರ್ಖಾನೆಗಳು ನೀನು ಹೇಳಬೇಕು ಅಂತಕ್ಕಂಥದ್ದು ಯಾಕಂದ್ರೆ ಸಕ್ಕರೆ ಕಾರ್ಖಾನೆಗಳ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಂದ ಇವತ್ತು ದೇಶದಲ್ಲಿ ಭಾಳಷ್ಟು ಅನುಕೂಲ ಆಗಿದೆ ರೈತರಿಗಂತರೂ ಸಾಕಷ್ಟು ಫೈನಾನ್ಸಿಯಲಿ ಅನುಕೂಲ ಕೂಡ ಮಾಡಿದಂಥ ಉದಾಹರಣೆಗಳು ಅದಾವೆ ಈ ಪ್ರೈವೇಟ್ ಸಕ್ಕರೆ ಕಾರ್ಖಾನೆಗಳು ಖಾಸಗಿ ಸಕ್ಕರೆ ಕಾರ್ಖಾನೆಗಳ ಇವರು ವೈಯಕ್ತಿಕವಾಗಿ ಲಾಭಕ್ಕಾಗಿ ಅವ್ರು ಮಾಡ್ತಾ ಇರೋದರಿಂದ ಅಲ್ಲಿ ತೂಕದಲ್ಲಿ ಮೋಸ ಮಾಡಬಹುದು ಇಲ್ಲ ಭಾಳಷ್ಟು ಹಾನಿಗಳ ಕೆಟ್ಟ ಮಾರ್ಗಗಳ ಉಪಯೋಗ ಮಾಡಿ ಅವರು ಮಾಡ್ತಕ್ಕಂಥ ಒಂದು ಇದರಿಂದ ಇದನ್ನು ಇದೇ ರೀತಿ ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಬಂದ್ ಆದವು ಅಂದ್ರೆ ಈ ಸರ್ಕಾರ ಸಾಮ್ಯತೆ ಕಳ್ಕೊಂಡ್ಬಿಡ್ತೈತೆ ಸರ್ಕಾರಿ ಸಕ್ಕರೆ ವ್ಯವಸ್ಥೆ ಅದಕ್ಕಾಗಿ ಇವತ್ತು ಪಕ್ಕದ ಮಹಾರಾಷ್ಟ್ರ ನಾಲ್ಕು ಸಾವಿರದ ಮುನ್ನೂರು ಕೋಟಿ ರೂಪಾಯಿಗಳನ್ನು ಸಾಲವನ್ನು ತೆಗೆದುಕೊಂಡು ಮಹಾರಾಷ್ಟ್ರ ಮಹಾರಾಷ್ಟ್ರ ಇರ್ತಕ್ಕಂಥ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸಾಲವನ್ನು ಕೊಡುವ ಮೂಲಕ ಇವತ್ತು ಮಹಾರಾಷ್ಟ್ರದ ಎಲ್ಲ ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಪುನಚೇತನಗೊಂಡವು ಆದರೆ ನಮ್ಮ ರಾಜ್ಯದಲ್ಲಿ ಆ ಕೆಲಸ ಆಗಲಿಲ್ಲ ಇವತ್ತು ನಮ್ಮ ನಾನು ಒಬ್ಬ ಬಬ್ಲೇಶ್ವರದ ತಾಲೂಕಿನಿರ್ತಕ್ಕಂಥ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕನಾಗಿನೂ ಕೂಡ ಕೆಲಸ ಮಾಡ್ತಾಯಿದ್ದೀನಿ ನನಗೆ ವಿಷಯ ಗೊತ್ತಿರೋದರಿಂದ ಈ ಯೋಜನೆ ಅಂದ್ರೆ ಕಳೆದ ಮಾರ್ಚ್ನವರೆಗೆ ಬಳಕೆ ಮಾಡಬೇಕಾಗಿತ್ತು ಕೇಂದ್ರದ ರಾಜ್ಯ ಸರ್ಕಾರ ಭಾಳ ಕಡಿಮೆ ಬಡ್ಡಿ ಸಿಗ್ತಿತ್ತು ಈ ಕೆಲಸ ನಮ್ಮ ಮುಖ್ಯಮಂತ್ರಿ ಆಗಲಿ ಉಪಮುಖ್ಯಮಂತ್ರಿ ಆಗಲಿ ಯಾರೂ ಮಾಡಲಿಲ್ಲ ಆದರೆ ಆ ಯೋಜನೆ ಸಮಯ ಮುಗಿದೋದ್ರೂ ಕೂಡ ಅಮಿತ್ ಶಾಜಿ ಅವರ ಒಂದು ಕಳಕಳಿ ಸಹಕಾರಿ ಮಂತ್ರಿಗಳಂತ ಅಮಿತ್ ಶಾ ಅವರ ಕಳಕಳಿ ಇಲ್ಲ ಇನ್ನೂ ನಮಗೆ ಅವಕಾಶ ಕೊಡೋ ಯಾರ್ಯಾರು ಸರ್ಕಾರ ಮನಸ್ಸು ಮಾಡ್ತಿದ್ರು ಅಂದ್ರೆ ಅವ್ರಿಗೆ ನಾವು ಸಾಡೋ ನೋಡ್ತಕ್ಕಂಥ ನಿರ್ಧಾರ ತಗೊಂಡ್ರು ಕೂಡ ನಮ್ಮ ಮುಖ್ಯಮಂತ್ರಿಗಳು ಮನಸ್ಸು ಮಾಡ್ತಾ ಇಲ್ಲ ಅಂದ್ರೆ ಏನಿದು ನರೇಂದ್ರ ಮೋದಿ ಅವ್ರ ಹೆಸರಾಗ್ತೈತೆ ಅಂತಕ್ಕಂಥ ಅಥವಾ ಭಾರತೀಯದ ಹೆಸರಾಗ್ತದೆ ಅಂತಕ್ಕಂಥ ಯಾವ ಕಾರ್ನಾಡ್ಗೊಂಡ ಆ ಸ್ಕೀಮ್ ಉಪಯೋಗ ಮಾಡ್ತಾ ಇಲ್ಲ ನೀವು ನಾನಿವತ್ತು ಪ್ರಶ್ನೆ ಮಾಡ್ತಾ ಇರೋದು ಬಿಜಾಪುರ ಜಿಲ್ಲೆಯಲ್ಲೂ ಕೂಡ ಎರಡು ಸಕ್ಕರೆ ಕಾರ್ಖಾನೆಗಳ ಅದಾವ ಸಹಕಾರಿ ಕಾರ್ಖಾನೆಗಳ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಅದ ಒಂದು ಭೀಮಾಶಂಕರ್ ಹಿಂದಿಯಲ್ಲಿ ಅದು ಭೀಮಾಶೇಖರ್ ಇಂಡಿಯಾ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಯಶೋಧರ ಗೌಡ್ರೆ ಅದಾರ ಎಮ್ ಎಲ್ ಅದಾರ ಕಾಂಗ್ರೆಸ್ ಎಮ್ ಎಲ್ ಅದಾರ ಇವತ್ತು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಬಲೇಶ್ವರ ತಾಲೂಕು ಅಂತ ಬಬಲೇಶ್ವರ ಮತಕ್ಷೇತ್ರ ಬರ್ತೈತಿ ಅಲ್ಲಿ ಎಂ ಬಿ ಪಾಟೀಲ್ರು ಎಂ ಬಿ ಪಾಟೀಲ್ ಸಾಹೇಬರು ಇವತ್ತು ಅವರು ಆ ಮತಕ್ಷೇತ್ರದಿಂದನೇ ಬೆಳೆದಿದ್ದಾರೆ ಮಾರ್ಚ್ ಕೊಡದೆ ಕೊಡಿದ್ದವ್ರಿಗೆ ಬಬಲೇಶ್ವರ ಮತಕ್ಷೇತ್ರ ಬಿ ಎಂ ಪಾಂಡ್ರಿ ಕೂಡ ಬಬಲೇಶ್ವರ ತಾಲೂಕು ಬಬಲೇಶ್ವರ ಮತಕ್ಷೇತ್ರ ಹಳ್ಳಿಗಳು ಅವರಿಗೆ ರಾಜಕೀಯವಾಗಿ ಬಳಸಿದವು ಆದರೆ ಎಂ ಬಿ ಪಾಟೀಲ್ರು ಆ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರನ್ನ ಎಲ್ಲ ನಿರ್ದೇಶ ಕರ್ಕೊಂಡೋಗಿ ಸಿಎಂ ಆರ್ಗೆ ಭೇಟಿ ಮಾಡಿಸಿದರು ಆದರೆ ಸಿಎಂಆರ್ಗೆ ಭೇಟಿ ಮಾಡಿದ ತಕ್ಷಣ ನೀವು ಜವಾಬ್ದಾರಿ ಮುಗಿಲಿಲ್ಲ ಯಾಕಂದ್ರೆ ಆ ಸಕ್ಕರೆ ಕಾರ್ಖಾನೆಗೆ ಆ ಯೋಜ ಕೇಂದ್ರ ಸರ್ಕಾರ ಯೋಜನೆ ಬಳಕೆ ಮಾಡಿಕೊಡ್ಬೇಕು ಇವತ್ತು ನೀವು ಏನಾದರೂ ನಾ ಎನ್ ಬಿ ಪಾಂಡ್ರಿಗೆ ಸಾಹೇಬರಿಗೆ ಹೇಳಕ್ಕೆ ಇಚ್ಛೆ ಪಡ್ತೀನಿ ನೀವು ಏನಾದರೂ ಆ ಮತಕ್ಕೆ ಮತಕ್ಷೇತ್ರ ಋಣವನ್ನು ತೀರಿಸಬೇಕಾಗಿತ್ತಂದ್ರೆ ಈ ಸಕ್ಕರೆ ಕಾರ್ಖಾನೆ ನಂದಿ ಸಕ್ಕರೆ ಕಾರ್ಖಾನೆ ಆ ಭಾಗದಲ್ಲಿ ಯಾವ ಸರ್ಕಾರಗಳು ಕೂಡ ಸಹಾಯ ಬಂದು ಮಾಡಿಲ್ಲ ಅಷ್ಟು ಸಹಾಯವನ್ನು ಎಲ್ಲ ಮೂಲದವರಿಗೆ ರೈತರಿಗಿರ್ಬೋದು ಕಾರ್ಮಿಕರಿಗಿರ್ಬೋದು ವ್ಯಾಪಾರಸ್ಥರಿಗಿರ್ಬೋದು ಎಲ್ಲರಿಗೂ ಕೂಡ ಆ ನಂದಿ ಸಕ್ಕರೆ ಕಾರ್ಖಾನೆ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದೆ ಅದ್ರ ಜೊತೆಗೆ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಈ ಸಹಕಾರಿ ತತ್ವದಲ್ಲಿನ ಒಂದು ಅಲ್ಲಿ ಒಂದು ನಂದಿ ಇಂಟರ್ನ್ಯಾಷನಲ್ ಸ್ಕೂಲು ಕೂಡ ಇದೆ ಒಂದು ಕೆ ಎಸ್ ಪಾಲ್ ಸಭಾಭವನ ಕೂಡ ಇದೆ ಮತ್ತು ನಂದಿ ಸರ್ಕಾರಿ ಸಕ್ಕರೆ ಕಾರ್ಖಾನೆಯ ಕಬ್ಬು ಬೆಳೆಗಾರ ಪತ್ತಿನ ಸಂಘ ಸಹಕಾರಿ ಪತ್ತಿನ ಸಂಘ ಕೂಡ ಅಲ್ಲಿ ಸೇವೆ ಇದೆ ಇಷ್ಟೆಲ್ಲ ಅದು ಕೊಡುಗೆ ಕೊಟ್ಟರು ಕೂಡ ನೀವು ಆ ಮತಕ್ಷೇತ್ರದ ಶಾಸಕರಾಗಿ ಮಂತ್ರಿಗಳಾಗಿದ್ದೀರಿ ನೀವು ಈ ಈ ಹೆಚ್ಚಿನ ಇನ್ನು ಕೇಂದ್ರ ಸರ್ಕಾರ ಹೆಚ್ಚಿನ ಹೆಚ್ಚಿನ ಅವಕಾಶ ಕೊಟ್ಟಿತ್ತ ನೀವು ರಾಜೀನಾಮೆ ಕೊಡುವ ಮೂಲಕ ಮುಖ್ಯಮಂತ್ರಿಗೆ ಮನಸ್ ತೋರಿಸ್ರಿ ಅಂದ್ರೆ ನೀವು ಬಬಲೇಶ್ವರ ಮತ್ತ ಕ್ಷೇತ್ರದಿಂದ ಕಳಕಳಿ ಇತ್ತು ಕಳದಿ ಇತ್ತು ಅಂದ್ರ ನೀವು ರಾಜೀನಾಮೆ ಕೊಡಬೇಕು ಅಂತಕ್ಕಂತ ಒತ್ತಾಯವನ್ನು ಕೂಡ ಇವತ್ತು ಮಾಡಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ ನೀವು ಮತಕ್ಷೇತ್ರದ ಜನತೆಗೆ ದ್ರೋಹ ಬಡದ ನಾನು ಈ ಕೆಲಸ ನಂದಿ ಸಾಕಿ ಸಕ್ಕರೆ ಕಾರ್ಖಾನೆಗೆ ತಾವು ಕೇಂದ್ರ ಸರ್ಕಾರದ ಯೋಜನೆಯನ್ನು ಬಳಸಲು ವಿಫಲವಾದರೆ ಇಡೀ ಬಬಳೇಶ್ವರ ಮತಕ್ಷೇತ್ರದಲ್ಲಿ ತಮ್ಮ ನಿರ್ಲಕ್ಷ್ಯತೆ ನಿರ್ಲಕ್ಷ್ಯ ಮಾಡಿದಂಥ ವ್ಯವಸ್ಥೆಯನ್ನು ಮನೆ ಮನೆಗೆ ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಂತ ಎಚ್ಚರಿಕೆಯನ್ನು ಕೂಡ ಎಂ ಬಿ ಪಾಳಿಸಾ ಕೊಡ್ತಾ ಇದ್ದೆ ಇನ್ನೊಂದು ಭಾಗ ಬಾಗೇವಾಡಿ ಶಾಸಕರು ಇವತ್ತು ಸಕ್ಕರೆ ಮಂತ್ರಿಗಳಾಗಿದ್ದಾರೆ ಅವರು ಕೂಡ ಈ ಮಟ್ಟದಲ್ಲಿ ಈ ರಾಜಕಾರಣದಲ್ಲಿ ಇಷ್ಟು ಮಟ್ಟ ಬೆಳಿಬೇಕಾದ್ರೆ ಬಬಲೇಶ್ವರ ತಾಲೂಕಿನ ಕೊಡುಗೆ ಅವ್ರಿಗೂ ಕೂಡ ಇದೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಿ ನಂದಿ ಸಕ್ಕರೆ ಸಕ್ಕರೆ ಕಾರ್ಖಾನೆಗೆ ಎಷ್ಟು ಸಾಧ್ಯ ಎಷ್ಟು ಎಕ್ಸಾಮ್ ಸಹಾಯ ಮಾಡಿದ್ದಾರೆ ಅದರ ಬಗ್ಗೆ ನಾನು ಅಭಿನಂದನೆ ಹೇಳುತ್ತೆ ಆದ್ರೆ ನೀವು ಸಕ್ಕರೆ ಸಚಿವರಿದ್ದಾರೆ ರಾಜ್ಯದಲ್ಲಿ ನೀವು ಸ ಕೇಂದ್ರ ಸರ್ಕಾರದ ಒಳ್ಳೆಯ ಯೋಜನೆ ಇದೆ ಈ ಯೋಜನೆಯನ್ನು ಕೂಡ ನೀವು ಬಳಕೆ ಮಾಡಲಿಕ್ಕೆ ಮುಖ್ಯಮಂತ್ರಿ ಒತ್ತಾಯ ಮಾಡಲೇಬೇಕು ಇಲ್ಲ ನೀವು ಕೂಡ ರಾಜೀನಾಮೆ ಕೊಡುವ ಮೂಲಕ ಬಬಲೇಶ್ವರ ಮತಕ್ಷೇತ್ರದ ಏನು ಜನ ತಮ್ಮ ಕೊಟ್ಟಂತ ಏನು ಆಶೀರ್ವಾದ ಅದ ಅದರ ಋಣವನ್ನು ನೀವು ತೀರಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಅವ್ರಿಗೆ ಮಾಡ್ತಾ ಇದ್ದೀವಿ ಇದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಜಾಪುರ ಅಖಂಡ ಜಿಲ್ಲೆ ಬಿಜಾಪುರ ಜಿಲ್ಲೆಗೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಗೆ ಸೇವೆ ಕೊಟ್ಟಿದೆ ಇವತ್ತು ಜಿ ಟಿ ಕೂಡ ಶಾಸಕರಿದ್ದಾರೆ ಬಿಳಿ ಶಾಸಕರು ಅವರು ಕೂಡ ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಲಾಭವನ್ನು ಪಡೆದುಕೊಂಡಿದ್ದಾರೆ ರಾಜಕೀಯವಾಗಿ ಪಡೆದುಕೊಂಡು ಎಲ್ಲ ರೀತಿ ಪಡೆದುಕೊಂಡಿದ್ದಾರೆ ಅವರು ಕೂಡ ರಾಜೀನಾಮೆ ಕೊಡ್ತಕ್ಕಂಥ ಒಂದು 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 ವಿಷಯಕ್ಕೆ ಬರಬೇಕು ಅಂದ್ರೆ ಮಂತ್ರಿ ಮುಖ್ಯಮಂತ್ರಿಗಳ ಮನಸ್ಸು ಒಲಿಸ್ಲಿಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಉಳಿದೆಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಇದು ರಾಜ್ಯದ ಸಮಸ್ಯೆ ಇಡೀ ರಾಜ್ಯದ ಎಲ್ಲ ಕಾಂಗ್ರೆಸ್ ಶಾಸಕರು ಏನು ಮುಖ್ಯಮಂತ್ರಿ ಒತ್ತಡ ಮಾಡಿ ಈ ಯೋಜನೆಯನ್ನು ಬಳಕೆ ಮಾಡಿದ್ರೆ ಮಾತ್ರ ಇದು ನಮ್ಮ ರಾಜ್ಯಕ್ಕೂ ಕೊಡುಗೆ ಆಗ್ತೈತಿ ನಮ್ಮ ಬಿಜಾಪುರ ಕೂಡ ಒಳ್ಳೆ ಕೊಡುಗೆ ಆಗ್ತೈತಕ್ಕಂತಕ್ಕಂಥ ವಿಷಯ ಇಟ್ಟುಕೊಂಡು ಇವತ್ತು ಈ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಶಾಸಕರಿಗೆ ಇದು ಒಳ್ಳೇದಾಗ್ತೈತಿ ಅಂತಕ್ಕಂಥ ವಿಚಾರ ಇಟ್ಕೊಂಡು ಇದರಲ್ಲಿ ಯಾವ ಕೆಟ್ಟ ಉದ್ದೇಶ ಇಲ್ಲ ಉದ್ದೇಶ ಇಷ್ಟೇ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಬೇಕಂತಕ್ಕಂಥದ್ದು ಸಕ್ಕರೆ ಕಾರ್ಖಾನೆ ಏನಾದರೂ ಈ ರೀತಿ ತೊಂದರೆ ಅನುಭವಿಸಿ ಬಂದ ಅದು ಅಂದ್ರೆ ಮಾಲೀಕತ್ವ ಏನ್ ಆಕೈತಿ ಅವ್ರ ಸರ್ಕಾರ ಕಂಟ್ರೋಲ್ ಯಾವ ನಿಮ್ಮ ಕಡೆ ಇರಂಗಿಲ್ಲ ಅವರು ಕೋಟೇಟ್ ರೈತರು ತಗೊಳ್ಬೇಕು ಅವರು ತೂಕದಲ್ಲಿ ಏನ್ ಮೋಸ ಮಾಡ್ತಾರೆ ಆಗ್ಬೋದು ಎಲ್ಲಾ ರೀತಿಯಿಂದ ಮೋಸ ಆಗ್ತೈತಿ ಮತ್ತು ಆದ್ದರಿಂದ ದಯಮಾಡಿ ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೂ ಕೂಡ ಬಿಜಾಪುರದವರೇ ಇರೋದ್ರಿಂದ ನಂದಿ ಸಕ್ಕರೆ ಕಾರ್ಖಾನೆ ತಮ್ಗೆಲ್ಲ ಸಾಕಷ್ಟು ನೋಡಿದಿರಿ ಆದರೆ ಬೆಳೆ ಕಂಡಿದ್ದೀರಿ ಆದ್ದರಿಂದ ಇವತ್ತು ತಾವು ಕೂಡ ಇದಕ್ಕೆ ಶಕ್ತಿ ಹಾಗೆ ಹೆಚ್ಚಿನ ಒಂದು ಹೊರ ನಮಗೆ ಸಹಕಾರ ಕೊಡಬೇಕು ಅಂತ ಮೂಲಕ ಮನವಿ ಮಾಡಿ ನನ್ನ ಪತ್ರಿಕಾಸ್ ಮುಗಿಸ್ತಾ ಇದ್ದೀನಿ ಅದು ಅಸಿಸ್ಟ್ಸ್ ಟು ಶುಗರ್ ಫ್ಯಾಕ್ಟ್ರಿ ಅಂತ ವೀಕ್ ಶುಗರ್ ಫ್ಯಾಕ್ಟ್ರಿ ಎನ್ ಸಿ ಡಿ ಸಿ ಮೂಲಕ ಎನ್ ಸಿ ಡಿ ಸಿ ಅಂದ್ರೆ ಕೇಂದ್ರ ಸರ್ಕಾರದ ಒಂದು

ಆ ಬಿ ಟಿ ಪಾಟೀಲರ ವಕೀಲರಾಗಿ ಇದನ್ನು ಮನೆ ಮನೆ ಇಡೀ ಎರಡೂ ಜಿಲ್ಲೆಯಲ್ಲಿ ನಮ್ಮ ತಮ್ಮ ಎಲ್ಲ ಸಮಯವನ್ನು ಅದಕ್ಕೆ ಕೊಟ್ಟು ಕೇರ್ ಕಲೆಕ್ಟ್ ಮಾಡಿ ಫ್ಯಾಕ್ಟ್ರಿ ಮಾಡಿದ ಫ್ಯಾಕ್ಟ್ರಿ ಒಳ್ಳೆಯ ರೀತಿ ನಡೆದಿತ್ತ ಆದರೆ ಏನು ಎಕ್ಸ್ಪಾನ್ಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಒಂದೊಂದು ಟೆಕ್ನಿಕಲ್ ಡಿಸಿಷನ್ ರಾಂಗ್ ಎಕ್ಸ್ಪಾನ್ಷನ್ ಮಾಡೋ ಸಂದರ್ಭದಲ್ಲಿ ಇವರಲ್ಲಿ ಒನ್ ಫೋರ್ ದುಡ್ಡು ಇರಲಿಲ್ಲ ಒನ್ ಫೋರ್ ದುಡ್ಡು ಇಲ್ಲಾರದೇ ಆ ಪ್ರೊಜೆಕ್ಟನ್ನು ತೊಗೊಂಡ್ರು ಟೆಂಡರ್ ಕರೆದು ಬಿಟ್ಟರು ಇಷ್ಟು ಲೋನ್ಗಳ ಸ್ಯಾಂಕ್ಷನ್ ಆಗಲಿಲ್ಲ ಆದರೆ ಇವಾಗ ಶಶಿಕಾಂತ್ ಗೌಡ ಪಾಟೀಲ ನಾವು ಹೆಮ್ಮೆ ಪಡಬೇಕು ಆ ನಂದಿ ಸಕ್ಕರೆ ಅಧ್ಯಕ್ಷರಿಗೆ ಭಾಳಷ್ಟು ಇದೆ ಯಾಕಂದ್ರೆ ಅವ್ರು ತಂದೆ ಕಟ್ಟಿದ ಸಕ್ಕರೆ ಕಾರ್ಖಾನೆದಿಂದ ಅವ್ರಿಗೆ ಮೊದಲಿದ್ದಂಥ ಮ್ಯಾನೇಜ್ಮೆಂಟ್ ಏನು ಮಾಡಿತ್ತು ಡಿಸಿಷನ್ ತೊಗೊಂಡು ಟೆಂಡರ್ ಕರೆದು ಹೋದ್ರು ದುಡ್ಡನ್ನು ಇರಲಿಲ್ಲ ಇವರು ಭಾಳಷ್ಟು ಕಷ್ಟಪಟ್ಟು ಅಲ್ಲಿ ನಂದಿ ಸಕ್ಕರೆ ಕಾರ್ಖಾನೆಯಿಂದ ರೈತರು ಬೆಳೆಗಾರದ ಒಂದು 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 ಪತ್ತಿನ ಸಂಘನ ಕೊಡಿದೆ ಅದರ ಮುಖಾಂತರ ಇರ್ಬೋದು ಬೇರೆ ಬೇರೆ ಮೂಲದಿಂದ ಹನುಮಾನ ಮಾಡಿ ಪ್ರಯತ್ನ ಮಾಡಿದ್ದಾರೆ ದುಡ್ಡಿನ ಕೊರತೆ ಆಗೈತವೆ ದುಡ್ಡಿನ ಕೊರತೆ ಆಗಿದ್ರಿಂದ ಅದು ಈ ರೀತಿ ಆಗಿದೆ ಅದರಿಂದ ಈಗ ಸರ್ಕಾರ ಮನಸ್ಸು ಮಾಡಿದ್ರೆ ಅವಕಾಶ ಇದೆ ಸರ್ಕಾರ ಅಂತ ಏನಾಗಿತ್ತು ಅಂದ್ರೆ ಡ್ಯೂ ಟು ಶಾರ್ಟೇಜ್ ಆಫ್ ಮಾಡಿ ಮತ್ತೆ ಬೇರೆ ಸಾಲ ಕೊಡೋ ಬದಲೇ ನಿಮ್ ಇದನ್ನ ಪ್ರೋತ್ಸಾಹನೇ ಕೊಟ್ಟು ಬೆಳೆಸಬಹುದಲ್ಲ ಸಾಲ ಯಾಕೆ ಕೊಡಬೇಕು ಅಂತ ನೀವು ಕೇಂದ್ರ ಸರ್ಕಾರಕ್ಕೆ ಕೇಳ್ರಿ ಸಾಲ ಕೊಡೋ ಬದ್ಲಿ ಸಾಲ ಕೊಟ್ಟು ಸಹಕಾರ ರಂಗಲ್ಲ ಅದು ಸಾಲ ಕೊಡೋದ್ರ ಬಗ್ಗೆ ಮಾತಾಡ್ತೀರಿ ಅದಕ್ಕೊಂದಿಟ್ಟು ಸ್ಕೀಮ್ ಕೊಟ್ಟು ಒಂದಿಟ್ಟು ಹಣ ಕೊಡೋ ವ್ಯವಸ್ಥೆ ಮಾಡಿ ಈಗ ಅವ್ರ್ ಹೇಳಿರಲ್ಲ ನೀವು ಈಗ ಕೇಂದ್ರ ಸರ್ಕಾರ ಸಾಲ ಕೊಡಾಕ್ ಬಾಳ್ ಮಸ್ಟ್ ಕಂಪ್ನಿಗಳದವು ಬಹಳಷ್ಟು ಬ್ಯಾಂಕ್ಗಳದವು ಸಾಲ ಕೊಡಕ್ಕೆ ಬಿಜೆಪಿ ಕೇಂದ್ರ ಸರ್ಕಾರ ಬೇಕಾಗಿರ್ಲಿಲ್ಲ ನೀವು ಏನಾದ್ರು ಒಂದು ಯೋಜನೆ ತಗೊಂಡ್ ಬರ್ರಿ ಅವ್ರಿಗೆ ಸಾಲ ಬದ್ಲಿ ಸಬ್ಸಿಡಿ ನೋ ಅಥವಾ ಪ್ರೋತ್ಸಾಹನ ಅಂತ ಹಣ ಬಿಡುಗಡೆ ಮಾಡಿ ಬಗ್ಗೆ ಪ್ರಸ್ತಾಪ ಮಾಡ್ತೀನಿ ಇವತ್ತು ನಂದಿ ಸಕ್ಕರೆ ಕಾರ್ಖಾನೆ ಪರಿಸ್ಥಿತಿ ಅರಿಲ್ಲ ಇರೋದ ಕಾರಣ ಇವತ್ತು ನಾವು ಇಡೀ ನಂದಿ ಸಕ್ಕರೆ ಕಾರ್ಖಾನೆ ಎಲ್ಲ ನಿರ್ದೇಶಕರು ನಾವೇ ನಮ್ಮ ಚೆಕ್ ಕೊಟ್ಟು ಜಾಮೀನಾಗಿ ಇವತ್ತು ಅದಕ್ಕೆ ನಾವು ಲೋನ್ ಸಿದ್ದಶ್ರೀ ಸಹಕಾರಿ ಬ್ಯಾಂಕ್ನಿಂದ ಲೋನ್ ತೆಗೆದುಕೊಂಡಿದ್ವಿ ಹದಿನೆಂಟು ಪರ್ಸೆಂಟ್ ಇಂಟ್ರೆಸ್ಟ್ ಅದು ಇವತ್ತು ಕೇಂದ್ರ ಸರ್ಕಾರ ನಾವು ಕೊಡ್ತಕ್ಕಂಥ ಎಂಟು ಪರ್ಸೆಂಟ್ ಓನ್ಲಿ ಈ ಸಬ್ಸಿಡಿ ಇದ್ದಂಗ್ ಅದು ಬಳಕೆ ಮಾಡೋಕೆ ಸಿದ್ದರಾಮಯ್ಯ ಆಗ್ತಾ ಇಲ್ಲ ಅಲ್ಲ ಅದಕ್ಕೆ ರಾಜ್ಯ ಸರ್ಕಾರ ಏನು ಮಾಡಬೇಕು ಏನೇನು ಸರ್ ಅವರು ಈ ಎನ್ ಸಿ ಡಿ ಸಿಗ ಒಂದು ಅಪ್ಲೈ ಮಾಡಬೇಕು ಎಷ್ಟು ಡಿ ಕಾರ್ಡ್ ದುಡ್ಡು ಕೊಡ್ತಾರೆ ಅವರು ಸರ್ಕಾರಕ್ಕೆ ಸರ್ಕಾರ ಈ ಸೋಪ್ ಸಕ್ಕರೆ ಸರ್ಕಾರಿ ಸರ್ಕಾರಿ ಕಾರ್ಖಾನೆ ಲೋನ್ ಕೊಡಬೇಕು ನಾಳೆ ಇವ್ರು ಕೊಟ್ಟಿಲ್ಲ ಅಂದರೆ ಯಾರು ಕೆಲಸ ಒಂದು ಮಾತು ಹೇಳ್ತಂತ ನಮಗೆ ಈ ಸಕ್ಕರೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಸರ್ಕಾರಿ ಇರ್ಬೋದು ಪ್ರೈವೇಟ್ ಇರ್ಬೋದು ಎಲ್ಲ ಸಕ್ಕರೆ ಕಾರ್ಖಾನೆಗಳೇನಲ್ಲಿ ಅಲ್ಲಿ ಆ ಪವರ್ ಕರೆಂಟ್ ಏನು ಕರಿತೀವಿ ಪವರ್ ಜನ್ರೇಷನ್ ಜನರೇಷನ್ ಕರೆಂಟ್ ತಯಾರಾಕೈತಿ ಪವರ್ ತಯಾರಾಕೈತಿ ಆ ಪವರ್ ಸಪ್ಲೈ ಮಾಡೋದು ಸರ್ಕಾರಕ್ಕೆ ಸರ್ಕಾರನ ಬಹಳಷ್ಟು ಬಾಕಿ ಕೊಡೋದ್ ಸಕ್ಕರೆ ಕಾರ್ಖಾನೆಗಳ ಬಿಲ್ ಅನ್ನ ಇವರು ಜಾಮೀನು ಎಷ್ಟು ಈಜಿ ಅದವ್ರಿಗೆ ರಾಜ್ಯದ ಸ್ಕೋಪ್ ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳ ಪುಡಚೇತನ ಆಗ್ತವ ಇವ್ ಏನು ಸಕ್ಕರೆ ಕಾರ್ಖಾನೆ ತಯಾರಂತ ಪವರ್ ಅನ್ನ ಸರ್ಕಾರ ಕೊಡ್ತೀವಿ ನಾವು ನಮ್ಗ ಬಿಲ್ ಕೊಡಬೇಕಾಗಿತ್ತು ಬಿಲ್ ಕೊಡಬೇಡಿ ನಮ್ಮ ನೀವು ಆ ದುಡ್ಡನ್ನು ನೀವು ನೆನ್ಸಿ ಸಿಲ್ಲ ಆಗ್ರಿ ನಿಮ್ಗೆ ಏನು ನಿಮ್ಗೆ ಬರೆಯನೇ ಇಲ್ಲ ಒಟ್ಟೆ ಈ ಕಾಂಗ್ರೆಸ್ ಸರ್ಕಾರ ಈ ಮೋದಿ ಅವರು ಜೆ ಬಿಜೆಪಿ ಸರ್ಕಾರ ಹೆಸರು ಮಾಡಬಾರ್ದು ಈ ಪುಕ್ಕಟ್ಟೆ ಸ್ಕೀಮ್ ಕೊಟ್ಟ ತಾವ ಕೊರತು ಈ ಡೆವಲಪ್ಮೆಂಟ್ ಮೆಂಟಲ್ ಬುದ್ಧಿಮಾ ಅವ್ರ ಬುದ್ಧಿನ ಅವ್ರು ಇಲ್ಲ ಇದು ಬುದ್ಧಿಮಾನ್ ಸರ್ಕಾರ ಆಗ್ತದೆ ದಿವಾನಪ ಸಕ್ಕರೆ ಸಚಿವರಿಗೂ ಕೂಡ ನಾವು ಸಾಕಷ್ಟು ಸಲ ಈ ವಿಷಯ ಮನವಿ ಮಾಡಿದ್ದೀವಿ ಸಿದ್ದರಾಮಯ್ಯ ಸಿದ್ದರಾಮ ನಮ್ಮ ರಾಜ್ಯದ ಮುಖ್ಯಮಂತ್ರಿ ದುರಂತ ಸಿದ್ದರಾಮಯ್ಯನವ್ರಿಗೆ ಭೇಟಿ ಮಾಡಿಸ್ತಾರೆ ಹೇಳಿಸ್ತಾರೆ ಅಂದರೆ ಸಿದ್ದರಾಮಯ್ಯ ನಮ್ಮ ನಮ್ಮ ದುರಂತ ಅಂದರೆ ನಮ್ಮ ದುರದೃಷ್ಟ ರಾಜ್ಯದ ಅಂದರೆ ಈ ಮೊಂಡಕನದ ಸಿದ್ದರಾಮಯ್ಯನವ್ರು ಇರೋದ್ರಿಂದ ನಮ್ಮ ಈ ರಾಜ್ಯದ ಪರಿಸ್ಥಿತಿ ಆಗತ್ತೆ ಇಲ್ಲಿ ಪೂಜನ್ ಎಷ್ಟು ತಯಾರಾಗ್ತದೆ ಎಷ್ಟೇ ರೇಟ್ ತಯಾರಾಗ್ತದೆ ಇಲ್ಲಿ ನಂದಿಸುಗರ್ ಒಳಗೆ ಪೂಜನ್ ಎಷ್ಟು ಇರ್ತದೆ ಅದು ಡಿಟೇಲ್ ನಾನು ಕೊಡ್ಬೇಕು ಸರ್ ಕರೆಂಟ್ ತಯಾರಾಗ್ತದೆ ಕರೆಂಟ್ ತಯಾರಾಗ್ತದೆ ಮತ್ತು ಎಕ್ಸ್ಪಾನ್ಸರ್ ಮಾಡಿದ್ವಿ ಆ ಎಕ್ಸ್ಪಾನ್ಸ್ ಕೂಡ ಸೊಂಡಿದ್ದೆ ಮತ್ತು ಈ ಹಿಂದೆ ಭಾಳ ದೊಡ್ಡ ಹಗರಣಗಳೆಲ್ಲ ನಡೆದು ದೊಡ್ಡ ಅವ್ಯವಹಾರ ಆಗಿದೆ ಸರ್ ಏನು ಅವರು ಇದು ಅಲ್ಲಿ ರಾಜಿನಾಯ್ತರು